Saint Paul Methodist Church Bidar ಹಾಗೂ ಚಿಯಾನ್ ಮೆಥೋಡಿಸ್ಟ್ ಕೇಂದ್ರ ಚರ್ಚ್ ಸಹಭಾಗಿತ್ವದಲ್ಲಿ ಮೇ 9ರಿಂದ ಮೇ 11ರವರೆಗೆ 3 ದಿವಸ 2025ನೇ ಸಾಲಿನ ಬೀದರ್ ಜಿಲ್ಲಾ ಮೆಥೋಡಿಸ್ಟ್ ಕ್ರೈಸ್ತ ವಾರ್ಷಿಕ ಜಾತ್ರಾ ಮಹೋತ್ಸವ ಹಮ್ಮಿಕೊಳ್ಳಲಾಗ್ತಾ ಇದ್ದು, ಮೊದಲನೇ ದಿವಸ ಹಾಗೂ ಎರಡನೇ ದಿವಸ ಭಜನೆ ಕೀರ್ತನೆ ಸ್ಪರ್ಧಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಕುರಿತಾಗಿ ಚಿಯಾನ್ ಮೆಥೋಡಿಸ್ಟ್ ಕೇಂದ್ರ ಚರ್ಚ್ನ ಜಿಲ್ಲಾ ಮೇಲ್ವಿಚಾರಕರಾದ ರೆವರೆಂಡ್ ಘನ್ನಾ ಜೈಪಾಲ್ ಅವರು ಮಾತನಾಡಿ, ಬೀದರ್ ನಗರ ಸೇರಿದಂತೆ ಸುತ್ತಮುತ್ತಲಿನ ಹಳ್ಳಿಯ ಕ್ರೈಸ್ತ ಬಾಂಧವರು ಸ್ಪರ್ಧಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಪೇಟ ತಬಲದೊಂದಿಗೆ ಕ್ರೈಸ್ತನ ಹಾಡು ಹಾಡುವ ಮೂಲಕ, ಭಜನೆ ಮಾಡುವ ಮೂಲಕ ತಮ್ಮ ಉತ್ತಮ ಪ್ರದರ್ಶನ ನೀಡಿದ್ದಾರೆ ಎಂದರು. ಬೀದರ್ ಕ್ರೈಸ್ತ ವಾರ್ಷಿಕ ಜಾತ್ರೆಯನ್ನ ಬಹಳ ಅದ್ದೂರಿಯುತವಾಗಿ ಆಚರಣೆ ಮಾಡಲಾಗ್ತಾ ಇದ್ದು, ಮೊದಲನೇ ದಿವಸ ಸಂಜೆ ಮೆರವಣಿಗೆ ಮಾಡಲಾಗಿದೆ. ಸ್ಪರ್ಧಾತ್ಮಕ ಭಜನೆ ಕಾರ್ಯಕ್ರಮ ಈಗ ನಡೀತಾ ಇದೆ. ಮೂರನೇ ದಿವಸ ಬಿಷಪ್ ಇನಲ್ ಕರ್ಕರೆ ಅವರ ನೇತೃತ್ವದಲ್ಲಿ ದೈವ ಸಂದೇಶ ನೀಡಲಿದ್ದಾರೆ ಎಂದರು. ಬೀದರ್ ಅಷ್ಟೇ ಅಲ್ಲದೆ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಬೇರೆ ಜಿಲ್ಲೆ ರಾಜ್ಯದಿಂದಲೂ ಕ್ರೈಸ್ತ ಬಾಂಧವರು ಬಂದು ಕ್ರೈಸ್ತ ವಾರ್ಷಿಕ ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗ್ತಾರೆ, ದೈವ ಆಶೀರ್ವಾದ ಪಡೆದುಕೊಳ್ಳುತ್ತಾರೆ ಎಂದರು. ಕ್ರೈಸ್ತ ವಾರ್ಷಿಕ ಜಾತ್ರಾ ಮಹೋತ್ಸವಕ್ಕೆ ಸಹಕರಿಸಿದ ಎಲ್ಲರಿಗೂ ದೇವರು ಆಶೀರ್ವದಿಸಲಿ ಎಂದು ಚಿಯಾನ್ ಮೆಥೋಡಿಸ್ಟ್ ಚರ್ಚ್ ಜಿಲ್ಲಾ ಮೇಲ್ವಿಚಾರಕರಾದ ರೆವರೆಂಡ್ ಘನ ಜಯಪಾಲ್ ಅವರು ಮಾತನಾಡಿ ತಿಳಿಸಿದರು.
आने वाले यीशु मसीह की।
ಪಾಮರಲೋಕದೊಳ್ ಪಾವನನಾಗಿ ಪರಿಶುದ್ಧ ಕರ್ತನು ಬಂದ ಧರಣಿಗೆ.
ಪಾವನ ಲೋಕದೊಳ್ ಪಾವನನಾಗಿ ಪರಿಶುದ್ಧ ಕರ್ತನು ಬಂದ ಧರಣಿಗೆ.
ಪಾವನ ಲೋಕದೊಳ್ ಪಾವನನಾಗಿ.
ಪಾವನನಾಗಿ ಪರಿಶುದ್ಧ ಕರ್ತನು ಬಂದ ಧರಣಿಗೆ.
ಬಂದ ಧರಣಿಗೆ.
ಯೇಸು ಕ್ರಿಸ್ತ ನರನಾಗಿ ಬಂದನು ಧರಣಿಗೆ.
ಯೇಸು ಕ್ರಿಸ್ತ ನರನಾಗಿ ಬಂದಾನು ಧರಣಿಗೆ.
ಯೇಸು ಕ್ರಿಸ್ತ ನರನಾಗಿ ಬಂದನು ಧರಣಿಗೆ.
ಯೇಸು ಕ್ರಿಸ್ತ ದೇವಪುತ್ರ, ಯೇಸು ಕ್ರಿಸ್ತ ದೇವಪುತ್ರ.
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 ಬಂದಾನು ಈ ಧರಣಿಗಿಳಿದು.
ಯೇಸು ಕ್ರಿಸ್ತ ನರನಾಗಿ ಬಂದನು ಧರಣಿಗೆ.
ಯೇಸು ಕ್ರಿಸ್ತ ನರನಾಗಿ ಬಂದಾನು ಧರಣಿಗೆ.
ಯೇಸು ಕ್ರಿಸ್ತ ನರನಾಗಿ ಬಂದಾನು ಧರಣಿಗೆ.
ಸರ್ವಜನ ಬಂದು ಕೇಳಿ ಒಳ್ಳೆ ಸಂಗತಿ, ದೇವರನ್ನೇ ದಿವ್ಯ ತಂದೆ, ದೇವರನ್ನೇ ದಿವ್ಯ ತಂದೆ ಪ್ರೀತಿ ನೋಡಿರಿ. ಆ ಆ ಆ ಸರ್ವಜನ ಬಂದು ಕೇಳಿ ಒಳ್ಳೆ ಸಂಗತಿ.
ಸರ್ವಜನ ಬಂದು ಕೇಳಿ ಒಳ್ಳೆ ಸಂಗತಿ.
ದೇವರ ದಿವ್ಯ ತಂದೆ ನೋಡಿ.
ದೇವರೆಂಬ ದಿವ್ಯ ತಂದೆ ಪ್ರೀತಿ ನೋಡಿ.
ದೇವರ ದಿವ್ಯ ತಂದೆ ನೋಡಿ.
ದೇವರೆಂಬ ದಿವ್ಯ ತಂದೆ ಪ್ರೀತಿ ನೋಡಿ.
ಸರ್ವಜನ ಬಂದು ಕೇಳಿ ಒಳ್ಳೆ ಸಂಗತಿ.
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 ಯೇಸು ಕ್ರಿಸ್ತನ ಮಗಾಗಿ ಪ್ರಾಣ ಕೊಟ್ಟನು, ತನ್ನ ಮಾತುಗೆ ಬನ್ನಿರೆಂದನು.
ಯೇಸು ಕ್ರಿಸ್ತ ನಮಗಾಗಿ ಪ್ರಾಣ ಕೊಟ್ಟನು, ತನ್ನ ಹತ್ರಕ್ಕೆ ಕೂಗಿ ಬನ್ನಿರೆಂದನು.
ತನ್ನ ಹತ್ರಕ್ಕೆ ಕೂಗಿ, ತನ್ನ ಹತ್ರಕ್ಕೆ ಕೂಗಿ ಬನ್ನಿರೆಂದನು.
ಸರ್ವಜನ ಬಂದು ಕೇಳಿ ಒಳ್ಳೆ ಸಂಗತಿ.
ಸರ್ವಜನ ಬಂದು ಕೇಳಿ ಒಳ್ಳೆ ಸಂಗತಿ.
ಸರ್ವಜನ ಬಂದು ಕೇಳಿ ಒಳ್ಳೆ ಸಂಗತಿ.
ದೇವರ ದಿವ್ಯ ತಂದೆ ನೋಡಿ.
ದೇವರೆಂಬ ದಿವ್ಯ ತಂದೆ ಪ್ರೀತಿ ನೋಡಿ.
ದೇವರೊಮ್ಮೆ ದಿವ್ಯ ತಂದೆ, ದೇವರೊಮ್ಮೆ ದಿವ್ಯ ತಂದೆ ಪ್ರೀತಿ ನೋಡಿ.
ಪ್ರೀತಿ ನೋಡಿ.
ಸರ್ವ ಜನ ಬಂದು ಕೇಳಿ ಒಳ್ಳೆ ಸಂಗತಿ.
ಸರ್ವ ಜನ ಬಂದು ಕೇಳಿ ಒಳ್ಳೆ ಸಂಗತಿ.
ಲೋಕವನ್ನು ಪ್ರೀತಿ ಮಾಡಿ ತನ್ನ ಪುತ್ರನು ಕ್ರೂಸೆ ಕಷ್ಟ ತಾಳಿ ಸಾಯ ತಂದೆ ಕೊಟ್ಟನು.
ಲೋಕವನ್ನು ಪ್ರೀತಿ ಮಾಡಿ ತನ್ನ ಪುತ್ರನು ಕ್ರೂಸೆ ಕಷ್ಟ ತಾಳಿ ಸಾಯ ಪ್ರಾಣ ಕೊಟ್ಟನು.
ಲೋಕವನ್ನು ಪ್ರೀತಿ ಮಾಡಿ ತನ್ನ ಪುತ್ರನು ಕ್ರೂಸೆ ಕಷ್ಟ ತಾಳಿ ಸಾಯ ಪ್ರಾಣ ಕೊಟ್ಟನು. ಲೋಕವನ್ನು ಪ್ರೀತಿ ಮಾಡಿ ತನ್ನ ಪುತ್ರನು ಕ್ರೂಸೆ ಕಷ್ಟ ತಾಳಿ ಸಾಯ ತಂದೆ ಕೊಟ್ಟನು.
ಲೋಕವನ್ನು ಪ್ರೀತಿ ಮಾಡಿ ತನ್ನ ಪುತ್ರನು ಕ್ರೂಸೆ ಕಷ್ಟ ತಾಳಿ ಸಾಯ ಪ್ರಾಣ ಕೊಟ್ಟನು.
ಯೇಸು ಕ್ರಿಸ್ತ ನಮಗಾಗಿ ಪ್ರಾಣ ಕೊಟ್ಟನು, ತನ್ನ ಹತ್ರ ಕೆಮ್ಮ ಕೂಗಿ ಬನ್ನಿ ಎಂದನು.
ಯೇಸು ಕ್ರಿಸ್ತ ನಮಗಾಗಿ ಪ್ರಾಣ ಕೊಟ್ಟನು, ತನ್ನ ಹತ್ರ ಕೆಮ್ಮ ಕೂಗಿ ಬನ್ನಿರೆಂದನು.
ಯೇಸು ಕ್ರಿಸ್ತ ನಮಗಾಗಿ ಪ್ರಾಣ ಕೊಟ್ಟನು, ತನ್ನ ಹತ್ರ ಕೆಮ್ಮ ಕೂಗಿ ಬನ್ನಿರೆಂದನು.
ಯೇಸು ಕ್ರಿಸ್ತ ನಮಗಾಗಿ ಪ್ರಾಣ ಕೊಟ್ಟನು, ತನ್ನ ಹತ್ರ ಕೆಮ್ಮ ಕೂಗಿ ಬನ್ನಿರೆ.
ಆ ತನ್ನ ಹತ್ರ यीशु मसीह की, यीशु मसीह की।
ಧನ್ಯವಾದಗಳು.
ನಿ ಸಾ ಸಾ ನಿ the ಪ ಮ ಗ ರೆ ಸ ಧ ನಿ ರೇ ಸ. ಆ ಆ ಸರ್ವ ಜನ ಬಂದು ಕೇಳಿ ಒಳ್ಳೆ ಸಂಗತಿ. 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 ದೇವರೆಂಬ ದಿವ್ಯ ತಂದೆ ಪ್ರೀತಿ ನೋಡಿರಿ. ದೇವರೆಂಬ ದಿವ್ಯ ತಂದೆ ಪ್ರೀತಿ ನೋಡಿರಿ. ದೇವರೆಂಬ ದಿವ್ಯ ತಂದೆ ಪ್ರೀತಿ ನೋಡಿರಿ. ಪ್ರೀತಿ ನೋಡಿರಿ, ಪ್ರೀತಿ ನೋಡಿರಿ, ಪ್ರೀತಿ ನೋಡಿರಿ, ಪ್ರೀತಿ ನೋಡಿರಿ. ಯೇಸು ಕ್ರಿಸ್ತ ನಮಗಾಗಿ ಪ್ರಾಣ ಕೊಟ್ಟನು. ಯೇಸು ಕ್ರಿಸ್ತ ನಮಗಾಗಿ ಪ್ರಾಣ ಕೊಟ್ಟನು. ಓ ತನ್ನ ಹತ್ರ ಕೆಮ್ಮ ಕೂಗಿ ಸರ್ವ ಜನ ಬಂದು ಕೇಳಿ ಒಳ್ಳೆ ಸಂಗತಿ. ಓ ಸರ್ವ ಜನ ಬಂದು ಕೇಳಿ ಒಳ್ಳೆ ಸಂಗತಿ.
ಕ್ರಿಸ್ತನಲ್ಲಿ ಪ್ರಿಯ ಬಾಂಧವರಲ್ಲಿ ಈ ಮುಖಾಂತರವಾಗಿ ತಿಳಿಯಪಡಿಸುವುದೇನೆಂದರೆ, ನಮ್ಮ ಬೀದರ್ ಕ್ರೈಸ್ತ ವಾರ್ಷಿಕ ಜಾತ್ರೆಯು ದಿನಾಂಕ 9, 10 ಮತ್ತು 11 2025ರಂದು ನಾವಿದನ್ನು ಆಯೋಜಿಸಿದ್ದೇವೆ. ಈ ಒಂದು ಜಾತ್ರೆಯು ನಮ್ಮ ಬೀದರ್ ಕೇಂದ್ರ ಸಭೆ, ಸೆಂಟ್ ಪಾಲ್ ಮೆಥಡಿಸ್ಟ್ ಕೇಂದ್ರ ಸಭೆ ನಾರ್ತ್ ಮತ್ತು ಜಾಯನ್ ಮೆಥಡಿಸ್ಟ್ ಕೇಂದ್ರ ಸಭೆ ಸೌತ್, ಈ ಎರಡು ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಜಾತ್ರೆ ಆಯೋಜಿಸಲಾಗಿದೆ. ಆದ್ದರಿಂದ ನಮ್ಮ ಜಾತ್ರೆಯಲ್ಲಿ ನಾವು ಶುಕ್ರವಾರದಂದು ಪ್ರೊಸೆಷನ್ ರಾತ್ರಿ 8 ಗಂಟೆಯಿಂದ ಅದನ್ನು ಮಾಡಿದ್ದೇವೆ ಮತ್ತು ಬೆಳಗಿನ ಸಂದರ್ಭದಲ್ಲಿ ನಾವು ಈ ಒಂದು ಜಾತ್ರೆಯ ಮಹೋತ್ಸವವನ್ನು ನಾವು ಪ್ರಾರಂಭ ಮಾಡೋದಕ್ಕಾಗಿ ಉದ್ಘಾಟನೆ ಮಾಡಿದ್ದೇವೆ. ಆದ್ದರಿಂದ ಈ ಒಂದು ಜಾತ್ರೆಯ ಮಹೋತ್ಸವವು ನಮ್ಮ ಈ ಒಂದು ಎರಡು ಜಿಲ್ಲೆಗಳ ಆಶ್ರಯದಲ್ಲಿ ನಡೆಯುವಾಗ ಈ ಒಂದು ಎರಡು ಜಿಲ್ಲೆಗಳಲ್ಲಿ ಇರ್ತಕ್ಕಂಥ ಎಲ್ಲ ಕ್ರೈಸ್ತ ಬಾಂಧವರು ತಮ್ಮ ಭಜನಾ ಮಂಡಳಿಗಳನ್ನು ತೆಗೆದುಕೊಂಡು ಬಂದು ಈ ಸ್ಪರ್ಧಾತ್ಮಕ ಭಜನೆಯನ್ನು ಮಾಡುತ್ತಾರೆ. ಈ ಒಂದು ಸ್ಪರ್ಧಾತ್ಮಕ ಭಜನೆಯಲ್ಲಿ ನಾವು ಯಾರ್ಯಾರು ಪ್ರೈಸ್ಗಳನ್ನು ಗೆಲ್ತಾರೋ ಅಥವಾ ಈ ಒಂದು ಪ್ರಶಸ್ತಿಗಳನ್ನು ಗೆಲ್ತಾರೋ ಅವರಿಗೆ ನಾಳೆ ಅಂದರೆ ಸಬ್ಬತ್ತು ದಿವಸದಂದು ಆರಾಧನೆಯ ಬಳಿಕ ಅವರಿಗೆ ಪ್ರೈಸ್ಗಳು ಡಿಸ್ಟ್ರಿಬ್ಯೂಟ್ ಮಾಡಲಾಗ್ತದೆ. ಆದ್ದರಿಂದ ನಮ್ಮ ಈ ಒಂದು ಜಾತ್ರೆಗೆ ನಮ್ಮ ಸನ್ಮಾನ್ಯ ಬಿಷಪ್ ಎನ್.ಎಲ್. ಕರ್ಕರೆಯನವರು ಮತ್ತು ಸನ್ಮಾನ್ಯ ಬಿಷಪ್ ಅಮ್ಮ ಮೇಡಮ್ ಕಮಲ್ ಕರ್ಕರೆ ಅಮ್ಮನವರು ಇದಕ್ಕೆ ಅಧ್ಯಕ್ಷರಾಗಿರ್ತಾರೆ. ಅವರು ಬ್ಯಾಂಗ್ಳೂರ್ ರೀಜನಲ್ ಕಾನ್ಫರೆನ್ಸ್ ಮತ್ತು ಗುಜರಾತ್ ರೀಜನಲ್ ಕಾನ್ಫರೆನ್ಸ್ನ ಧರ್ಮಾಧ್ಯಕ್ಷರಾಗಿರುವುದರಿಂದ ನಮ್ಮ ಬೀದರ್ ಜಿಲ್ಲೆಯು ಕೂಡ ಅವರ ಒಂದು ಅಡಿದಾವರಿಯಲ್ಲಿ ಬರುವುದರಿಂದ ಅವರೇ ಇದಕ್ಕೆ ಅಧ್ಯಕ್ಷರಾಗಿದ್ದು, ಈ ಒಂದು ಜಾತ್ರೆಯನ್ನು ನಡೆಯುವುದಕ್ಕೆ ಅವರ ಪ್ರಮುಖವಾದಂಥ ಪರ್ಮಿಷನ್ ತೆಗೆದುಕೊಂಡು ನಾವು ಇದನ್ನು ಆಯೋಜಿಸಿದ್ದೇವೆ. ಈ ಒಂದು ಜಾತ್ರೆಗೆ ನಮ್ಮ ಬೀದರ್ನ ಮೂಲೆ ಮೂಲೆಗಳಿಂದ ಜನರು ಬರ್ತಾರೆ ಮತ್ತು ನಮ್ಮ ಕೇವಲ ಬೀದರ್ ಜಿಲ್ಲೆ ಮಾತ್ರವಲ್ಲ, ಇತರ ಜಿಲ್ಲೆಯವರು ಕೂಡ ಇದಕ್ಕೆ ಬಂದು ಅವರು ಭಾಗವಹಿಸ್ತಾರೆ. ಮತ್ತು ಆಂಧ್ರ ಪ್ರದೇಶ್ ಹಾಗೂ ಮಹಾರಾಷ್ಟ್ರ ಮತ್ತು ಇನ್ನಿತರ ಬೇರೆ ಕಡೆಯಿಂದಲೂ ಕೂಡ ಅನೇಕ ಜನರು ಬಂದು ಈ ಒಂದು ಜಾತ್ರೆಯಲ್ಲಿ ಆಶೀರ್ವಾದವನ್ನು ಪಡ್ಕೊಂಡು ಹೋಗ್ತಾರೆ. ನಮ್ಮ ಜಾತ್ರೆಯಲ್ಲಿ ಒಂದು ದಿವಸದಲ್ಲಿ ಎರಡು ಆರಾಧನೆಗಳಿರ್ತವೆ, ಬೆಳಿಗ್ಗೆ ಮತ್ತು ಸಾಯಂಕಾಲ. ಮತ್ತು ಗುರುವಾರ ರವಿವಾರದಂದು ಬೆಳಗಿನ ಆರಾಧನೆಯಲ್ಲಿ ನಮ್ಮ ಸನ್ಮಾನ್ಯ ಬಿಷಪ್ ಎನ್.ಎಲ್. ಕರ್ಕರೆಯನವರು ಸಂದೇಶವನ್ನು ಕೊಡಲಿದ್ದಾರೆ. ನಾಳೆ ದಿವಸದಲ್ಲಿ ಅವರು ಬರ್ತಾರೆ. ಅದಕ್ಕಾಗಿ ಎಲ್ಲ ಭಕ್ತಾದಿಗಳು ಹೆಚ್ಚಾಗಿ ಈ ಒಂದು ಆರಾಧನೆಗೆ ಬಂದು ಭಾಗವಹಿಸಿ ದೇವರ ಆಶೀರ್ವಾದವನ್ನು ಪಡ್ಕೊಳ್ಬೇಕೆಂಬುದಾಗಿ ನಾನು ಕೇಳಿಕೊಳ್ತೇನೆ. ಬನ್ನಿರಿ, ಭಾಗವಹಿಸಿರಿ ಮತ್ತು ಆಶೀರ್ವಾದ ಹೊಂದಿರಿ. ಈ ಒಂದು ದೈವ ಆಶೀರ್ವಾದ ನಿಮಗೆ ಈ ಮುಖಾಂತರವಾಗಿ ಸಿಗ್ತದೆ. ಆದ್ದರಿಂದ ದೇವರ ಆಶೀರ್ವಾದ ಸದಾ ನಿಮ್ಮೊಂದಿಗೆ ಇರಲಿ ಎಂಬುದಾಗಿ ನಾವು ಹಾರೈಸ್ತೇವೆ. ಈ ಒಂದು ಆರಾಧನೆಗಳು ನಡೆಸೋದಕ್ಕೆ ದೇವರು ನಮಗೆ ಸಹಾಯ ಮಾಡಿದ್ದಕ್ಕಾಗಿ ತಂದೆಯಾದ ದೇವರಿಗೆ ವಂದನೆ ಸಲ್ಲಿಸುತ್ತಾ ಈ ಒಂದು ಮಾತುಗಳು ಇಲ್ಲಿಗೆ ನಾನು ಮುಕ್ತಾಯಗೊಳಿಸ್ತೇನೆ. ನಾನು ಘನ ಬೋಧಕ ಎಂ.ಪಿ. ಜೈಪಾಲ್, ಜಿಲ್ಲಾ ಮೇಲ್ವಿಚಾರಕರು, ಜಾಯನ್ ಮೆಥಡಿಸ್ಟ್ ಕೇಂದ್ರ ಸಭೆ.
Bidar South. ಧನ್ಯವಾದಗಳು.